ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ನನ್ನ ತಾಲೂಕಿನ ಆಡಳಿತದ ಪರವಾಗಿ ನನ್ನ ವೈಯಕ್ತಿಕವಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳ್ತೇನೆ. ಅದ್ರ ಜೊತೆಗೆ ಇತಿಹಾಸ ಇದೆ ಲಕ್ಕೂರಿಗೆ. ಆ ಇತಿಹಾಸವನ್ನು ಕಾಪಾಡೋಂಥ ಕೆಲಸ ನಾವು ನೀವೆಲ್ಲರೂ ಕೂಡ ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಸುಮಾರು ಇತಿಹಾಸ ಇದೆ. ಈ ಗ್ರಾಮದವರು ಶಾಸಕರಾಗಿದ್ದರು, ಸ್ವತಂತ್ರ ಹೋರಾಟಗಾರರಿದ್ದರು. ಈ ಗ್ರಾಮದಲ್ಲಿ ಒಂದು ಇತಿಹಾಸ ಇರುವಂಥ ಲಕ್ಕೂರು ಅಂದರೆ ಅದಕ್ಕೆ ಆದ ಒಂದು ಇತಿಹಾಸ ಇದೆ. ಅದನ್ನ ನೆನಪು ಮಾಡಿಕೊಂಡೆ ನಾನು ಮೊದಲನೇ ಅವಧಿಯಲ್ಲಿ ಶಾಸಕನಾದಾಗ ಕೂಡ ಇಂಥ ಇತಿಹಾಸ ಇರುವಂಥ ಗ್ರಾಮಕ್ಕೆ ಏನಾದರೂ ಒಂದು ಮಾಡಬೇಕು. ನಾನು ಕೂಡ ಒಂದು ಗ್ರಾಮಾಂತರ ಪ್ರದೇಶದಿಂದ ಈ ತಾಲೂಕಲ್ಲಿ ಹುಟ್ಟಿ ಶಾಸಕನಾಗಿದ್ದೀನಿ, ಏನಾದರೂ ಮಾಡಬೇಕು ಅಂತೇಳಿ ಸರ್ಕಾರ ಇಲ್ಲದೇ ಇದ್ರೂ ಕೂಡ ಅತಿ ಹೆಚ್ಚಿಗೆ ಕೆಲಸ ಮಾಡೋದು ಎಲ್ಲಿದೆ ಮಾಲೂರು ತಾಲೂಕಲ್ಲಿ ಲಕ್ಕೂರು ಗ್ರಾಮದಲ್ಲಿ. ನಾನು ಹೆಮ್ಮೆಯಿಂದ ಧೈರ್ಯವಾಗಿ ಕೂಡ ಹೇಳ್ತೀನಿ. ಸುಮಾರು ಕಾರ್ಯಕ್ರಮ ಭಾಗವಹಿಸಿದ್ದೀನಿ, ಹೇಳ್ತಾ ಇದ್ದೀನಿ. ಆವಾಗಲೇ ನಮ್ಮ ನರಸಿಂಹರು ಹೇಳ್ತಾ ಇದ್ರು ಇವತ್ತಿಲ್ಲಿ ಕಾರ್ಯಕ್ರಮ ಆಗ್ತಾ ಇದೆ ಅಂತ. ಈ ಕಾರ್ಯಕ್ರಮ ಆಗೋ ಜಾಗ ಹೆಂಗಿತ್ತು ಅಂತೇಳಿ ನಾನು ನೋಡಿದ್ದೆ, ನೀವು ಒಂದ್ಸಲ ನೆನಪು ಮಾಡ್ಕೊಳ್ರಿ. ಆದ್ರೆ ಮೊದಲನೇ ಅವಧಿಯಲ್ಲಿ ಸರ್ಕಾರ ಇಲ್ಲದೆ ಇದ್ರೂ ಕೂಡ ಲಕ್ಕೂರು ಹೋಬಳಿಗೆ ಮತ್ತು ಲಕ್ಕೂರಿಗೆ ಗ್ರಾಮಕ್ಕೆ ವಿಶೇಷವಾದ ಒತ್ತನ್ನು ಕೊಟ್ಟಿದ್ದೀನಿ. ಹೌದು, ನಿಮ್ಮೆಲ್ಲರ ಆಶೀರ್ವಾದದಿಂದ, ತಾಲೂಕಿನ ಜನತೆಯ ಆಶೀರ್ವಾದದಿಂದ ಮಾಲೂರು ತಾಲೂಕಲ್ಲಿ ಎರಡನೇ ಅವಧಿಗೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದೀರಿ. ಇದು ಒಂದು ವಿಶೇಷವಾದ ಅವಕಾಶ. ಇದು ಮೊದಲನೇ ಅವಧಿಯಲ್ಲಿ ಸಿಕ್ಕಂತ ಅವಕಾಶ ಇಂಥ ಒಳ್ಳೆ ಅವಕಾಶ ಇಲ್ಲ ಮಾಲೂರು ತಾಲೂಕು. ಯಾಕಂದ್ರೆ ಸರ್ಕಾರ ಒಂದು ಕಡೆ ಆದ್ರೆ ನಾನೊಂದು ಕಡೆ ಇದ್ದೆ, ಸರ್ಕಾರ ನನಗೆ ಸಹಕಾರ ಕೊಡ್ಲಿಲ್ಲ. ಅದೇ ಇವತ್ತು ಆ ಪರಿಸ್ಥಿತಿ ಇಲ್ಲ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಇರೋದ್ರಿಂದ, ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ, ನಿಮ್ಮ ನಂಜೇಗೌಡ ಆ ಸರ್ಕಾರದಲ್ಲಿ ಶಾಸಕನಾಗಿರೋದ್ರಿಂದ ವಿಶೇಷವಾದ ಅವಕಾಶಗಳು. ಈಗಾಗಲೇ ಒಂದು ವರ್ಷ ನಾಲ್ಕು ತಿಂಗಳಲ್ಲಿ ಮಾಲೂರು ತಾಲೂಕು ಒಂದು ಸಾವಿರ ಕೋಟಿಯನ್ನು ಮಂಜೂರು ಮಾಡಿಸಿ ಈಗಾಗಲೇ ಕೆಲಸಗಳನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಒಂದು ಸಾವಿರ ಕೋಟಿ ಹೆಮ್ಮೆಯಿಂದ ಹೇಳ್ತೀನಿ ನಾನು. ಮಾಲೂರು ಟೌನ್ಗೆ ಫ್ಲೈಓವರ್ ಮೂರು ಕಿಲೋಮೀಟರ್ ಫ್ಲೈಓವರ್ ಸ್ಯಾಂಕ್ಷನ್ ಆಗಿರೋದಿರ್ಬೋದು, ಮತ್ತೆ ನಮ್ಮ ಇಂಡಸ್ಟ್ರಿಯಲ್ ಲಿಂಕ್ ರಸ್ತೆ ನಾಲ್ಕು ಪಥಲ ರಸ್ತೆ ಆಗಿರ್ಬೋದು, ಮಾಸ್ತ್ ಮಾಲೂರು ಬಸ್ ಸ್ಟ್ಯಾಂಡಿಗೆ ಸುಮಾರು ಇಪ್ಪತ್ತೈದು ಕೋಟಿಯಲ್ಲಿ ಮಾಲೂರು ಬಸ್ ಸ್ಟ್ಯಾಂಡ್ ಅನ್ನು ಪ್ರಾರಂಭ ಮಾಡ್ತಾ ಇರೋದು, ಮಾಲೂರು ಕೆರೆಯನ್ನ ಮೂವತ್ತು ಕೋಟಿಯಲ್ಲಿ ಕೆಲಸವನ್ನ ಪ್ರಾರಂಭ ಮಾಡಿರೋದು, ಇಂದಿರಾ ಕ್ಯಾಂಟೀನ್ ಅನ್ನ ಮಾಡ್ತಾ ಇರೋದು, ಎಲ್ಲೆಲ್ಲಿ ಕೆಟ್ಟ ರಸ್ತೆಗಳು ಮಾಲೂರು ತಾಲೂಕಿತ್ತು ಎಲ್ಲ ರಸ್ತೆಗಳನ್ನ ಈಗಾಗಲೇ ಪ್ರಾರಂಭ ಮಾಡ್ತಾ ಇರೋದು, ದುಡ್ಡು ಕೊಟ್ಟು ಟೆಂಡರ್ ಆಗಿ ಕೆಲಸಗಳನ್ನ ಪ್ರಾರಂಭ ಮಾಡ್ತಾ ಇರೋದು. ವಿಶೇಷವಾಗಿ ಒಂದು ವರ್ಷ ನಾಲ್ಕು ತಿಂಗಳ ಲಕ್ಕೂರಿಗೂ ಕೂಡ ಮಾಲೂರು ತಾಲೂಕಲ್ಲಿ ಸೋಲಾರ್ ಪ್ಲಾಂಟ್ ಮಾಡಬೇಕು ಅಂತ ಬಂದಾಗ ಲಕ್ಕೂರಿಗೂ ಕೂಡ ಒಂದು ಸೋಲಾರ್ ಪ್ಲಾಂಟ್ ಇಲ್ಲಿ ಕೂಡ ನಾನು ಹತ್ತು ಎಕರೆ ಜಾಗವನ್ನು ಗುರುತಿಸಿ ಸೋಲಾರ್ ಪ್ಲಾಂಟ್ ಅನ್ನು ಮಂಜೂರು ಮಾಡಿಸಿರೋದು. ಇನ್ನೊಂದು ನಮ್ಮ ಮಾಸ್ತಿ ಇನ್ನೊಂದು ನಮ್ಮ ಮಾಸ್ತಿ ಕಡೆ ಎರಡು ಕಡೆ ಸೋಲಾರ್ ಪ್ಲಾಂಟ್ ಅನ್ನು ಮಂಜೂರು ಮಾಡಿಸ್ಕೊಟ್ಟಿದ್ದೀನಿ ನಾನು. ಇನ್ನೂ ಇದೆ, ಒಳ್ಳೆ ಒಳ್ಳೆ ದಿನಗಳಿದೆ, ಒಳ್ಳೆ ಅವಕಾಶ ಸಿಕ್ಕಿದೆ. ವಾಕಿಂಗ್ ಎಲ್ಲಿ ಹಾ ಅದು ಕೂಡ ಮಾಡುವಂಥದ್ದು ಇದೆ. ಇನ್ನೂ ಒಳ್ಳೆ ಒಳ್ಳೆ ಅವಕಾಶಗಳನ್ನ ಈ ಅವಧಿಯಲ್ಲಿ ನಾನು ಮಾಡ್ತೀನಿ. ನನ್ನ ತಾಲೂಕಿನ ಜನತೆ ಇಟ್ಟಂತ ನಂಬಿಕೆನ ಉಳಿಸ್ಕೊಂತೀನಿ. ಸರ್ಕಾರ ಇರೋದ್ರಿಂದ ಅದು ಹೇಳಕ್ಕಾಗ್ತಾ ಇದೆ. ಅದರಿಂದ ಲಕ್ಕೂರು ಗ್ರಾಮದ ಒಂದು ಇತಿಹಾಸವನ್ನ ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಕಟ್ಟೋಣ, ಉಳಿಸ್ಕೊಳ್ಳೋಣ ಅಂತ ಹೇಳಿ ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ.
ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಕೂಡ ಲಕ್ಕೂರವರು ಕರಿತೀರಿ, ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ಕೊಂಡು ಹೋಗ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಎಲ್ಲ ರೀತಿಯಲ್ಲಿ ಸಹಕಾರವನ್ನು ಕೊಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ವೇದಿಕೆ ಮುಖಾಂತರ ಹೇಳ್ತಾ, ನನಗಿನ್ನೂ ಬೇರೆ ಕಾರ್ಯಕ್ರಮ ಇರೋದ್ರಿಂದ ನಾನು ಕಳಿಸ್ಕೊಡಿ. ಆರ್ಕೆಸ್ಟ್ರಾ ಕೇಳಬೇಕು, ಆರ್ಕೆಸ್ಟ್ರಾಗಳಿಗೆ, ಡ್ರಾಮಾಗಳಿಗೆ, ಕ್ರಿಕೆಟ್ಗೆ, ವಾಲಿಬಾಲ್ಗೆ ಸಹಕಾರ ಕೊಡೋರು ಈ ತಾಲೂಕಲ್ಲಿ ಯಾರೂ ಇಲ್ಲ ಅಂತ ಅನಿಸ್ತದೆ ನನಗೆ. ಅಷ್ಟೊಂದು ಕೊಟ್ಟಿದ್ದೀನಿ ನಾನು. ಅದ್ರ ಜೊತೆಗೆ ಮೊನ್ನೆ ಸೆಷನಲ್ಲಿ ಕಾರ್ಮಿಕ ಇಲಾಖೆದೊಂದು ಬಿಲ್ ಬಂತು. ಕಾರ್ಮಿಕರ ಪಟ್ಟಿಗೆ ಯಾರ್ಯಾರನ್ನು ಸೇರಿಸ್ಬೇಕು ಹೊಸದಾಗಿ ಅಂತ ಬಂದಾಗ, ನಾನೇ ಹೌಸಲ್ಲಿ ಕಾರ್ಮಿಕ ಇಲಾಖೆ ಸಂಬಂಧಿತ ಸಂಬಂಧಪಟ್ಟಂಥ ಬಿಲ್ಲು ಬಂದಾಗ ನಾನು ಆರ್ಕೆಸ್ಟ್ರು ಪಾಪ ನಮ್ಮ ಗಾಯಕರಿಗೆ, ಮತ್ತೆ ತಮಟೆಯವರಿಗೆ, ಮತ್ತೆ ನಮ್ಮ ಹಳ್ಳಿಗಳಲ್ಲಿ ಡ್ರಾಮಾಗಳು ಮತ್ತು ಇವೆಲ್ಲ ಮಾಡ್ತಾರೆ ಕಲಾವಿದರು, ಇವ್ರನ್ನ ಇದರಲ್ಲಿ ಸೇರಿಸ್ಬೇಕು ಅಂತೇಳಿ ನಾನು ಹೌಸಲ್ಲಿ ಮಾತಾಡಿದೆ. ಅದಕ್ಕೆ ಮಂತ್ರಿಗಳು ಕೂಡ ಆ ಪಟ್ಟಿಯಲ್ಲಿ ಇವ್ರನ್ನೂ ಸೇರಿಸ್ಕೊಬೇಕು, ಒಳ್ಳೆ ಸಲಹೆ ಕೊಟ್ಟಿದ್ದೀರಿ ಅಂತೇಳಿ ಸರ್ಕಾರ ಮಂತ್ರಿಗಳು ಕೂಡ ಒಪ್ಕೊಂಡಿದ್ದಾರೆ. ಕಾರ್ಯಕ್ರಮಗಳು ನಿಮಗೂ ಕೂಡ ಕೊಡ್ತೀನಿ. ಆರ್ಕೆಸ್ಟ್ರಾ ಬಂದಾಗ ಇವತ್ತು ನೀವು ಹೇಳಿದ್ರಿ, ಎಲ್ಲೇನಾದ್ರೂ ನಿಮಗೂ ಕೂಡ ಕಾರ್ಯಕ್ರಮ ಕೊಡ್ತೀನಿ ಅಂತ ಈ ವೇದಿಕೆಯಲ್ಲಿ ಹೇಳ್ತಾ, ವಿಶೇಷವಾಗಿ ನನಗೆ ಅವಕಾಶ ಮಾಡಿಕೊಟ್ಟಂಥ ಲಕ್ಕೂರ ಗ್ರಾಮದ ಎಲ್ಲ ಗ್ರಾಮಸ್ಥರಿಗೂ ನನ್ನ ವೈಯಕ್ತಿಕ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನಮಸ್ಕಾರ.